ಹಾಯ್ ಸರ್, ನಮಸ್ಕಾರ. ಏನ್ ಸರ್ ಕೋವಿಡ್ ಅಂತನಾ?
ಏನಿಲ್ಲ ಮೇಡಮ್,
ಎಲ್ಲ ಹೋಗ್ಬಿಟ್ಟಿದೆ ಸರ್ ಧೂಳುಗ. ಸರಿ, ಎಷ್ಟು ವರ್ಷದ ಇದೆ ಸರ್ ನಿಮ್ಮ ಅಂಗಡಿ?
2 ವರ್ಷ.
2 ವರ್ಷದಿಂದ. ಈ ಸತಿ ತುಮಕೂರಲ್ಲಿ MP ಆಗಿ ಯಾರು ನಿಂತ ಚೆನ್ನಾಗಿರುತ್ತೆ?
BJP.
BJP. ಯಾಕೆ BJP?
BJPನೇ ನಾವು, always BJP.
Always BJP. ಯಾವಾಗ್ಲಿಂದ ನೀವು BJP?
ನಾವು 18 ಇಯರ್ಸ್ ಫಸ್ಟು ಎಲೆಕ್ಷನ್ ಬಂದಾಗಿಂದನೂ BJPನೇ.
ನೀವು ಫಸ್ಟ್ ಬತ್ತ BJPಗೆ ಹಾಕಿದ್ದಾ?
ಹೌದು.
ಓಕೆ, ನೋಡಿ 8-18 ವರ್ಷದಿಂದ BJP fan ಇದ್ದಾರೆ ಇಲ್ಲಿ. ಸರ್, ಈ ಸತಿ ಯಾರು ಬರ್ಬೋದು ಸರ್? ಯಾಕಂದ್ರೆ ಈ ಸಲ BJP ಮತ್ತು JDS ಮೈತ್ರಿ ಆಗಿದ್ದಾರೆ, ಮತ್ತೆ ಕಾಂಗ್ರೆಸ್ ನಮ್ಮ ವಿಧಾನಸಭಾ ಚುನಾವಣೆಯಲ್ಲಿ ಗೆದ್ದು ಈಗಾಗಲೇ ನಮ್ಮ ಸರ್ಕಾರನವನ್ನ ಇಟ್ಕೊಂಡ್ಬಿಟ್ಟಿದ್ದಾರೆ. ಅವರೇ ಬರ್ತಾರಾ ಅಥವಾ BJP ಬರುತ್ತಾ ಈ ಸತಿ ಇಲ್ಲಿ MP election ಅಲ್ಲಿ?
ಯಾರು ನಿಂತರು BJPಗೆ ಓಟು ಮೇಡಮ್.
ಬಟ್ ಸ್ಟ್ರಾಂಗ್ ಕ್ಯಾಂಡಿಡೇಟ್ ಅಂತ ಯಾರನ್ನ ನಿಲ್ಲಿಸ್ಬೋದು BJPಯಿಂದ?
ಯಾರಿಗೆ ಟಿಕೆಟ್ ಕೊಡ್ತಾರೆ ಇನ್ನೂ ಗೊತ್ತಿಲ್ಲ. MP Basavaraju ಅವರು ಕೊಡಲ್ಲ ಈ ಸತಿ. ನೆಕ್ಸ್ಟ್ ಯಾರಿಗೆ ಕೊಡ್ತಾರೆ, ಯಾರಿಗೆ ಕೊಟ್ಟರು BJPಗೆ ಓಟು.
ಇವಾಗ ಅವರೇ ವಿ ಸೋಮಣ್ಣ ಅವ್ರ ಹೆಸರನ್ನ ರೆಫರ್ ಮಾಡ್ತಿದ್ದಾರೆ.
ಯಾರು ನಿಂತರು BJPಗೆ ಓಟು.
ಯಾರು ನಿಂತ್ರು BJPನೇ ಓಟ್ರು ಅಷ್ಟೇ. ಯಾರು ನಿಂತ್ರು ಇವಾಗ ನಾನು ನಿಂತ್ಕೋತೀನಿ ಇಲ್ಲಿ, ನನಗೆ ಓಟ.
ನಿಮಗೆ ಓಟು.
ನೋಡಿ ಹೆಂಗೆ ಯಾರು ನಿಂತ್ರು ಹಾಕ್ತೀರಾ ನೋಡಿ, ಇವ್ರ ಓಟು ನನಗೆ ಅಂತೆ. ಅಪ್ಪವ್ರೆ ನಿಮ್ಮ ಓಟು ನನಗಾ?
ನಿಮ್ಮ ಓಟು ನಿಮಗೆ. BJPಗೆ.
BJP ಹಂಗಾರೆ ನನಗೇನೆ.
Yes. ನಿಮಗೆ.
ಎಲ್ಲಿಂದ ಬರ್ತಿರೋದು ನೀವು?
ನಾವು ಮಧುಗಿರಿಯಿಂದ.
ಮಧುಗಿರಿನಾ? ಹೆಂಗೈತೆ ತುಮಕೂರು ಎಲೆಕ್ಷನ್?
ಚೆನ್ನಾಗಿದೆ. ಚೆನ್ನಾಗಿದೆ.
ಚೆನ್ನಾಗೈತಾ? ಯಾರಿಗೆ ಯಾರಿಗೆ ಒಪ್ಸಿ ಇವತ್ತು ಈ ಸತಿ MP ಆಗಿ ಯಾರು ನಿಂತ್ಕೊಂಡ್ರೆ ಚೆನ್ನಾಗಿರುತ್ತೆ?
ಯಾರು ಇವರು ಸೋಮಣ್ಣವ್ರು ನಿಂತ್ಕೊಂಡು ಚೆನ್ನಾಗಿರುತ್ತೆ.
ಸೋಮಣ್ಣ ಅವ್ರು ನಿಂತ್ಕೊಂಡ್ರೆ?
ಹಾಂ.
ಯಾಕೆ ಸೋಮಣ್ಣ ಅವ್ರ ಫೇವರೇಟಾ ನಿಮಗೆ?
ಹಾಂ, ಏನಿಲ್ಲ.
ಏನಿಲ್ವಾ? ಏನೇನು ಕೆಲಸ ಮಾಡೋರೆ ಸೋಮಣ್ಣ ಅವರು?
ಏನೋ ಎಲ್ಲ ಚೆನ್ನಾಗಿ ಅನುಕೂಲ ಮಾಡ್ಯಾರ್ರಿ.
ಮಾಡೋರಾ?
ಹಾಂ.
ಈ ಸತಿ ಅವ್ರ ನಿಂತ್ರೆ ಚೆನ್ನಾಗಿರುತ್ತಾ?
ಹಾಂ, ಚೆನ್ನಾಗಿರುತ್ತೆ.
ಓಕೆ, ಸೋಮಣ್ಣ ಅವ್ರಿಗೊಂದು ಹಾಯ್ ಹೇಳ್ಬಿಡಿ.
ಹ್ಞೂ, ಹಾಯ್ ಸೋಮಣ್ಣ.
ಹಿಂಗ ನೀ ಹಾಯ್ ಸೋಮಣ್ಣ ನೀ. ಹಾಂ, thank you sir, thank you. ಯಾವ ಕಡೆಗೆ ಪಯಣ?
ನಾವಿಲ್ಲ, ಇದಕ್ಕೆ ಹೋಗ್ಬೇಕು.
ಯಾವುದಕ್ಕೆ?
ದವಸ್ಪೇಟೆಗೆ.
ದಾಬಸ್ಪೇಟೆಗೆ. ಏನ್ ತರಕ್ಕೆ?
ಏನು ತರಕ್ಕಿಲ್ಲ, ನಾವು ಯಾರನ್ನ ಕಾಣಬೇಕಾಗಿತ್ತು.
ಕಾಣ್ಬೇಕಾಗಿತ್ತಾ?
ಹ್ಞೂ.
ನನ್ನನ್ನು ಕಾಣಿದ್ರಲ್ಲ, ಇನ್ನು ಅವ್ರು ಯಾಕೆ ಕಾಣೋದು? ಮನೆ ಕಡೆಗೆ ಹೋಗೋಣ ನಡೀರಿ. ಎಲ್ಲಿ ನಿಮ್ಮ ಮನೆ?
ನಮ್ಮನೆ ಇಲ್ಲಿ ಸತ್ಮಂಗ್ಲ. ಸತ್ಮಂಗ್ಲ.
ಓಕೆ, ಹೆಂಗಿದೆ MP election ನಿಮ್ಮೂರಲ್ಲಿ?
ತಾಯಿ ಹೇಳೋಕ್ಕಾಗಲ್ಲ ತಾಯಿ.
ಹೇಳ್ಬೇಕು ಅಪ್ಪರೇ, ಹೇಳ್ಬೇಕು.
ಅಯ್ಯೋ, ನಾವು ಯಾಕೆ ತಾಯಿ ನಮಗೆ ರಾಜಕೀಯ ಏನಕ್ಕೆ ತಾಯಿ ನಮಗೆ?
ಬೇಕಲ್ಲ ರಾಜಕೀಯ. ಹ್ಞೂ, ನಮ್ಮನ್ನೆಲ್ಲ ರೂಲ್ ಮಾಡೋದು ಅವರೇ ಅಲ್ವಾ? ನಮ್ದು ಲಂಗು ಲಗಮ್ ಎಲ್ಲ ಅವ್ರಿಗೆಲ್ಲ ಕೊಟ್ಬಿಟ್ಟಿದೀವಲ್ಲ. ಯಾರು ಯಾರು ಇಲ್ಲ ಸರ್ ಈ ಸತಿ MP ಗೆ?
ಈಗ ಗೊತ್ತಿಲ್ಲ ತಾಯಿ ಯಾರು ನಿಲ್ತಾರೋ.
ಇವಾಗ ಇರೋ MP ಹೆಂಗ್ ಕೆಲಸ ಚೆನ್ನಾಗಿ ಮಾಡ್ತಾವ್ರಾ?
ಹ್ಞೂ, ಪರವಾಗಿಲ್ಲ ತಾಯಿ.
ಅವರು ಇವಾಗ ರಿಟೈರ್ಮೆಂಟ್ ಕೊಡ್ತಾರಲ್ಲ, ಏನ್ ಮಾಡೋದು?
ಏನೋ ನೋಡಬೇಕು.
ಯಾರನ್ನ ನೋಡೋದು ಇವಾಗ?
ಏನು ನಂದೊಬ್ಬಂದೇ ಆಗುತ್ತೆ ತಾಯಿ, ಎಲ್ಲರೂ ಹಾಕ್ಬೇಕು, ನಾನು ಇದಾಗಬೇಕು.
ಹಾಂ, ಈ ಸರಿ ಅಂದ್ರೆ BJP ಬರೋದಾ ಕಾಂಗ್ರೆಸ್ ಬರೋದಾ?
ಮತ್ತೆ
ಯಾವ ಪಕ್ಷ ಬಂದ್ರೆ ಚೆನ್ನಾಗಿರುತ್ತೆ?
ಹೌದನ ಬರಲಿ ಬಿಡಿ ತಾಯಿ, ಯಾರು ಬಂದರು ಒಂದೇ.
ಎಲ್ಲ ಬಂದ್ರು ಒಂದಾ? ಕಾಂಗ್ರೆಸ್ ಬಂತು ಅವಾಗ
ಎಲ್ಲರೂ ಅವರೇ.
ಎಲ್ಲಾನು ಅವರೇ ಅಂತವ್ರೆ. ನೀವು ಯಾವ ಕಡೆ ನೋಡ್ಕೊಂಡು, ನನ್ನ ನೋಡ್ಕೊಂಡು ಮಾತಾಡ್ತಿಲ್ಲ, ಆ ಕಡೆ ಯಾರೋ ಒಬ್ರು ಬ್ಯೂಟಿಫುಲ್ ಆಗಿರೋ ಆಂಟಿ ನಿಂತವ್ರೆ, ಆ ಕಡೆ ನಿಂತ್ಕೊಂಡು ನೋಡ್ಕೊಂಡು ಮಾತಾಡ್ತವ್ರೆ ಅಂಕಲ್.
ಹೇಳಮ್ಮ, ಇಲ್ಲ ತಾಯಿ.
ಇಲ್ಲ ತಾಯಿ, ಇಲ್ಲ ತಾಯಿ.
ಸರಿ ಬನ್ನಿ, ಹಂಗೆ ಮಾತಾಡ್ಸೋಣ. ಹಾಯ್ ಅಮ್ಮ, ಹೇಗಿದ್ದೀರಾ? ಬನ್ನಿ ಬನ್ನಿ. ನಮ್ಮ ಮಹಿಳೆಗಳು ಫುಲ್ ಶಕ್ತಿವಂತರು.
ನಮ್ಗೆ ಗೊತ್ತಿಲ್ಲ ಮೇಡಮ್.
ಕಾಂಗ್ರೆಸ್ ಅವರು ಮಹಿಳೆಯರಿಗಂತಾನೆ ಏನೇನೋ ಸ್ಕೀಮ್ಗೆಲ್ಲ ಹಾಕಿ ಎಲ್ಲ ನಿಮ್ಮನ್ನೆಲ್ಲ ಸೆಳ್ಕೊಂಡ್ಬಿಟ್ಟಿದ್ದಾರೆ. ಈ ಸತಿ ನಿಮ್ಮ ಓಟ್ ಅವ್ರಿಗೇನಾ?
ಗೊತ್ತಿಲ್ಲ ಮೇಡಮ್, ಅದು ಎಲೆಕ್ಷನ್ ಆದ್ಮೇಲೆ ಬಂದ್ಮೇಲೆ ಗೊತ್ತಾಗ್ಬೇಕು.
ತಿಂಗಳ ತಿಂಗಳ 2-2 ಸಾವಿರ ಬರ್ತಿದ್ಯಾ ಅಕೌಂಟಿಗೆ?
ಬರ್ತಿದೆ.
ಬರ್ತಿದ್ಯಾ ನಿಮ್ಗೆ ಅಮ್ಮ?
ಬರ್ತಾ ಇದೆ.
ಬರ್ತಿದ್ಯಂತೆ. ಹಂಗಾದ್ರೆ ಈ ಸತಿ ಓಟು ಹಂಗಾರೆ ಅವ್ರಿಗೇನೆ.
ನೋಡ್ಬೇಕು ಮೇಡಮ್ ನಾವು.
ನೋಡ್ಬೇಕಾ? ಯಾರು ನಿಂತ್ರೆ ಚೆನ್ನಾಗಿರುತ್ತೆ ಸತಿ MP election ಅಲ್ಲಿ?
ಗೊತ್ತಿಲ್ಲ ಮೇಡಮ್, ನಮ್ಗೆ ಅಷ್ಟು ಐಡಿಯಾ ಇಲ್ಲ. ಗೊತ್ತಿಲ್ಲ ನಮಗೂ.
ಮತ್ತೆ ಸುಮ್ಮನೆ ಓಟ್ ಹಾಕೋದು ಹೆಂಗೆ? MP ಆಗಿ ಯಾರು ನಿಂತ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಗೊತ್ತಾಗ್ಬೇಕಲ್ವಾ?
ಗೊತ್ತಿಲ್ಲ ಮೇಡಮ್, ಐಡಿಯಾ ಇಲ್ಲ.
ಇವಾಗಿರೋ MP ಚೆನ್ನಾಗಿ ಕೆಲಸ ಮಾಡ್ತಾರಾ?
ಹ್ಞೂ.
ಅವರೇ ನಿಂತ್ರೆ ಚೆನ್ನಾಗಿರುತ್ತಾ ಅಥವಾ ಬೇರೆಯವರಾದ್ರೂ ಚೆನ್ನಾಗಿರುತ್ತಾ?
ಯಾರಾದರೂ ಸರಿ, ಜನಕ್ಕೆ ಒಳ್ಳೇದು ಮಾಡೋರು.
ಬಿಜೆಪಿನ ಕಾಂಗ್ರೆಸ್?
ಯಾವುದಾದ್ರೂ ಸರಿ ಮೇಡಮ್.
ಯಾವ್ದಾದ್ರು ಸರಿ, ಯಾವ್ದಾದ್ರು ಸರಿ ಅಂತವ್ರೆ. Thank you ಅಮ್ಮ, thank you.